ಇದು ಎಲ್ಲದು ಮದುವೆ ಆದ್ಮೇಲೆ ಹಾಕ್ಬೇಕಲ್ಲ? ಹಾಂ ಮಗ, ಮದುವೆ ಮರುದಿವ್ಸ ಹಾಕೊಂಡಿದ್ವಾ? ಆ ಮದುವೆ ವಿಡಿಯೋ ಮಾಡಿ ಮರುದಿವ್ಸ ಹಾಕು ಕಂಡಿದ್ದ, ಈ ಥರ ಈ ಥರ ಗೋಲ್ಡ್ ಹಾಕಿತ್ತು ಅಂತ ಹೇಳಿ.
ಮದುವೆ ಎಲ್ಲ ಆದ್ರ ಮನೆ ಈ ಥರ ಗೋಲ್ಡ್ ಹಾಕಿತ್ತು ನಮ್ಮ ಕವಿತಾ ಅಂತ ಹೇಳಿ.
ಅಕ್ಕನ ಕೂಡ ವಾಯ್ಸ್ ಕೊಡ್ಕೊಳ್ಬೇಕು, ಮಜಾ ಆಯ್ತು.
ಈ ಸೀರೆ ಇದು ಮಾಡ್ತಲ್ಲ, ಇದು ಇದ್ರಾಗಿತ್ತು. ಅದೇ ಹೌದು, ಈಗ ಇದು ಮಾಡ್ಬೇಕು ಪಾಪ, ಈಗ ಟೈಮ್ ಇಲ್ಲ ಅವ್ರಿಗೆ. ಇದು ಯಾವ ಗೊತ್ತಲ್ಲಿ?
ಅಷ್ಟು ಸೇರಿ.
ಒಟ್ಟು ಸೇರಿ.
ಕೊಡ್ಬೋದು.
ಅದು ನಂಗೆ ಸಿಂಗಲ್ ಪೀಸ್ ಒಂದೇ ಬೇಕಿತ್ತಾ, ಕೊಡುದಿಲ್ಲ ಅಂದ್ರು.
ಇದು ಒಂದೇ ಬೇಕಿತ್ತಲ್ಲ?
ಏನಂದು?
ಇದ.
350 ಹೇಳಿದ್ರು ಒಂದು.
ಇದು ನಮ್ಗೆ ಉಪಯೋಗ ಬರ್ತದ ಮಗ. ಇದು ಇದು ಅದ್ರದ್ದು ಇದು ಅಲ್ಲ, ಹಿಂದೆ ಬಂದಿದ್ದು.
ಎಕ್ಸ್ಟ್ರಾ ಕೊಟ್ಟಾರ ಅವರು, ಅದು ಕಟ್ಟಿಗೆಟ್ಟಾಗೋದ್ರೆ ಇದು ಯೂಸ್ ಮಾಡ್ತಾರೆ.
ಬಳ್ಳಿ.
ನಾನು ಓಪನ್ ಮಾಡಿಲ್ಲ, ಓಪನ್ ಮಾಡೋಣ.
ಹೊಸ ಮಾಡ್ಕೊಡು. ಇದು ಜೋಡಿಗ?
ಹಾ, ಸೆಟ್.
ಸೆಟ್ಟು.
ನಾಲ್ಕು.
ಇದು ನೀರು ತಾಗ್ಸೋಕೆ ಹೋಗ್ವೇನಲ್ಲ ಯಾವ್ದಕ್ಕೂ ಸಖತ್ತದು ಈ ಕಡೆ.
ಇಲ್ಲ, ನಂದು ಸಿಂಪಲ್, ನಾನು ಜಾಸ್ತಿ ಆಡಂಬರ ಎಲ್ಲ.
ಅಲ್ಲ ಅಲ್ಲ, ಕ್ಯೂರಿಯಾಸಿಟಿ ಅದ ಹೇಳಿ.
ಅದಲ್ಲ ಬೇಡ ಮಗ, ಈಗ ಫೋಟೋ ಶೂಟ್ ಮಾಡ್ಕೊಂಡೆ ಮದುವೆ ದಿವಸ ಎಲ್ಲ ವಿಡಿಯೋ ಹಾಕ್ತಾರಲ್ಲ, ಹಾಕ್ತಾರೆ. ಹಾಂ, ಹಾಕ್ತಾರೆ ಸರ್. ಇದು ತಿರುಪತಿ ಮೂರ್ತಿ ಕಣ ಆಯ್ತದು.
ನಾನು ಮಾಡ ಶಂಕರ ಪಟ್ಟಿ ಪಟ್ಟಿ.
ವೇಟ್ ಅದ ಕವಿತೆ, ಸಗತ್ತದ ಇದು. ಎಷ್ಟಾದ್ರು?
300.
ಹ್ಞೂ, ಅರ್ಧ ಇದಕ್ಕೊಂದೇ ನೀನು ಹಂಗಾರೆ.
ಹೌದು, ನಂಗೊಂದು ಬ್ರೇಕ್ ಆಯ್ತಿರ್ತದೆ.
ಹಾಂ, ಅದು ಗೆಂಟು ಬಿದ್ದದೇನು?
ಸೊಗಸು ಬಿಚ್ಚಿ.
20 ಹೋಯ್ತಾ?
ರೌಂಡ್ ರೊಟೇಟ್ ಮಾಡ, ರೊಟೇಟ್ ಮಾಡು. ಅರೆ, ಅದು ಕಾಣಿಸ್ತಿರ್ಬೇಕು ನಿಮ್ಗೆ.
ಹ್ಞೂ.
ಟೆಂಪಲ್ ಟೆಂಪಲ್.
ಅದು ಸಾಮ್ ಸಾಮ್ನೆ ಮಜ್ಜಿಲ್ಲ ಕವಿತೆ.
ಆಯ್ತದ್ಯಾ?
ನಿಂದು ಕೈ ಸಪೂರಲ್ಲ.
ಅಂದ್ರೆ 2.4.
ಹಾಂ ಕವಿತೆ, ಇದಕ್ಕೆ ಎಷ್ಟು ಸೊಟ್ಟಿಗೆ?
300.
300.
ಕೊಡ್ಬೋದು.
ಚಲೋ ಅದು.
ಇದು ಯಾವ್ದ್ರ ಮೇಲೆ ಹಾಕೋಕೆ?
ಸೀರೆಗೆ ಮಿಡಲ್ ಏನಾದ್ರು ಹಾಕೋದು ಚಲೋ ಕಾಣಿಸ್ತದೆ. ಬಳೆಗೆ ಹಾಕಂತ್ರಲ್ಲ ಗೋಲ್ಡ್.
ಹಾ ಹಾ ಹಾ, ಹಸಿರು ಬಳೆ ಮಿಡ್ಲ್ ಹಾಕೋಕ ಸೈಡ್ ಚೈಚ?
ಮಿಡ್ಲ್ ಅಥವಾ ಸೆಟ್ ಮಾಡಿ ನೋಡ್ಬೋದು.
ಹಾ, ಗೋಲ್ಡನ್ ಕಲರ್ ಹಾಕೋದಿಲ್ವಾ?
ಗೋಲ್ಡ್ ಹಾಕೋದು.
ಆ, ಗೋಲ್ಡ್ ಹಾಕ್ತೆ. ಅದು ಕೇರಳ ಅಂತ.
ಹಾಂ, ಇದಕ್ಕೆ ಕೇರಳ.
ಇದು ಅಂಬಡಿ ಹಾಕ್ತೀಯಾ?
ಅಂಬಡೆಗೆ ಹಾಕೋದೇ ಅದು.
ಬಳೆ ಹಾಕಿದ್ರೆ ಚಂದ.
ಚೆನ್ನಾಗಿ ಹಾಕ್ತದಲ್ಲ?
ಒಂಥರ ಟ್ರೆಡಿಷನಲ್ ಲುಕ್ ಇರ್ತದೆ.
ಕೊರ್ಮಳ ನೋಡು.
ಹೌದೇ?
ಇದರಲ್ಲಿ ತಗೊಂಡೆ ಲೆಗಿನ್ಸ್ ಎಷ್ಟು ರೂಪಾಯಿ?
190.
ಇಲ್ಲ, ಅಷ್ಟೇ ಮಂಕಿಲಿ.
200 ಆಗ್ತದೆ.
ಕ್ವಾಲಿಟಿ ಹಿಂಗಿರೋದಿಲ್ಲ ಆದ್ರೆ ಇಲ್ಲಿ.
ಪ್ಯಾಂಟ್ ಮಾತ್ರ ನೋಡು, ಲೆಗಿನ್ಸ್.
200 ರೂಪಾಯಿ ಕೊಟ್ಟು
ಖಾಲಿ ಮಾಡಕ್ಕೆ.
ಅಂತ ನೀ ಬ್ಯಾಗ ಯಾವ್ದು ಬೇಕಾದ್ರೂ ತಗೊಂತ್ರು.
ಖಾಲಿ ಮಾಡ್ಕೊಬಿಡ್ತದೆ ಅದು.
ಅಲ್ಲ, ಎಂತ ಖಾಲಿ ಮಾಡ್ಕೊಳ್ಳಿ, ಎಲ್ಲ ಮಾಡ್ಕೊಳ್ಳಿ, ಅವ್ರು ದುಡ್ಡು ಕೊಟ್ಬಿಟ್ರೆ ತಗೊಂಡ್ಬಿಡ್ತಾರೆ ಅವ್ರು.
ಏನು ಚೂಡಿದಾರನ?
ಆಲಿಯಾ ಕಟ್.
ಆ?
ತೆಗಿ, ಅಲಿಯ ಕಟ್ ತೆಗಿ ನೋಡು.
ಆಲಿಯಾ ಕಟ್.
ಇದು ಒಂದು ಕಲರ್ ಇತ್ತು ನಿನ್ನ ಹತ್ರ?
ಇಂಥದ್ದಂದ್ರೆ ಅದೇ.
ಗಂಗಣ್ಣ ಮೊದಲು.
ಹಾಂ, ನೀವು ಕೊಟ್ಟದ್ದು.
ಹಾ, ಹೌದೇ.
ನೀವು ಚಾಯ್ಸ್ ಮಾಡಿರಲ್ಲ ಅದಕ್ಕೆ. ಪಾಪ ದೊಡ್ಡ ಆಗೋಯ್ತಂತಲ್ಲ ಇನ್ನು.
ಭಾಳ ದೊಡ್ಡ ಪಾಪ ಕಟ್ ಮಾಡುವಾಗ.
ಎಡಿಟ್ ಮಾಡಿ ಹಾಕಿ.
ಅದೇ.
ನಂಗೆ ಈ ಡ್ರೆಸ್ ಇಷ್ಟ ಆಯ್ತು. ಮಗ ಡಬ್ಬಲ್ ಅದೇ.
ಹಾ, ಲೈನಿಂಗ್.
ಲೈನಿಂಗ್ ಅದು ಹೌದೇ. ಈಗ ಇದು ಟೈಟ್ ಫಿಟ್ ಎಲ್ಲ ಮಾಡ್ಕೊಬಿಟ್ಟು ಈಗ ಬ.
ಹಾ, ಅದೆಲ್ಲ ಮಾಡಿಟ್ಕೊಂತೆ. ಅಂತ ಡ್ರೆಸ್ ಕಲೆಕ್ಷನ್ ಇರ್ಲಿಲ್ವಾ ಏನಾದ್ರು ಹೋಗುದರೆ?
ಹಾಂ, ಈಗ ಮದುವೆ ಆದ ನಂತರ ಹೋಗೋದೆಲ್ಲ ಇರ್ತದೆ ಎಲ್ಲ.
ಕೊಡ್ತಾರೆ.
ಹೌದು.
ಎಂತ ಸೀರೆ ಉಡುತ್ತೆ?
ನಲ್ಲಕ್ಕ ನೀನು ಅವ್ರು ಸೀರೆ ಕೊಡು ಬದ್ಲ ದುಡ್ಡು ಕೊಟ್ಬಿಟ್ರೆ ತಲೆ ಬಿಸಿ ಎಂತ ಹೇಳು? ಎಲ್ಲ ತಗೋ.
ಸೀರಿದ ನೆಕ್ಸ್ಟ್.
ನಾ ಇದು ಹೊರಗೆ ನೋಡ್ಕೊಳ್ತಾರೆ.
ಗಾಡಿ ನೋಡ್ಕೊಬರಲ್ಲ, ಯಾವಾಗಿಂದ ಹೇಳ್ತಾರೆ. ಹೊರಗೆ ಹೋಗೋದಕ್ಕೆ ಮತ್ತೆ ಒಳಗೆ ಯಾರೋ ಬರ್ತಾರೆ.
ಬಿಸ್ಲು ಬಿಸ್ಲು. ಇದು ಡ್ರೆಸ್.
ಸೀರೆ ಸೀರೆ ಮೊದಲು ಮುಗಿಸು.
ನಂಗೆ ಡ್ರೆಸ್ ಚೆನ್ನಾಗಿ ಕಾಣ್ತದೆ ಇದು.
ಸೀರೆ ಮೊದಲು ಮುಗಿಸು.
ಈ ಸೀರೆ ಮೇಲೆ ಎಲ್ಲರಿಗೂ ಒಂದು ಸದಿ ಐತೆ.
ನಂಗೂ ಅದು ಫಸ್ಟ್ ಇಷ್ಟ ಅದು.
ನಾನು ಫಸ್ಟ್ ತಗೊಂಡದ್ದೇ ಅದು.
ಮಗ, ಇದು ಕುಚ್ಚು ಕಳಿಸ್ತೆ.
ಹಾ.
ಕುಚ್ಚು ಹಾಕ್ಸು, ಚಂದ ಅದು.
ಇದು ಮಾಡು ಕಡಿಲ್ವಾ ದಡಿ ಮೇಲೆ?
ಹಾಂ, ಕರೆಂಟ್ ಇದ್ವು ಈಗ.
ಮನ್ಸುವಾಗ ಅಂತ ಎಂತ ಮಾಡ್ತೇವೆ?
ಎಲ್ಲ ಕೇಳ್ತಿರೋ ಸುಮ್ಮನೆ ಹಾಕದಾಕ ಬರ ಚಂದ ಮಾಡ್ಬೇಕಾದ್ರೆ ಬೇಕಾಯ್ತದೆ. ಅಂದ್ರೆ ಹಾಂ, ಅಂದ್ರೆ ಮೊದಲು ಎಲ್ಲ ಆಗಿತ್ತೆ ಬಿಡು. ಈಗ ಬಿಡಿಸ ಅಂದ್ರೆ ಅದು ಸೆರ್ಕ್ ಕಾಣಿಸೋದು.
ಇದೆ.
ಹಾಂ.
ಬಿಡಿಸು ಕೂಡ ಮತ್ತೆ ಇದಾಯ್ತು, ಅದು ಮುಡ್ಸು ಕೂಡ.
ಮುಡ್ಸು ಬರ್ರಿ ಸರಿಗೆ.
ಅಷ್ಟೇ ಅದು.
ಇಷ್ಟೇ.
ಕುಚ್ಚು ಮಾತ್ರ.
ಕುಚ್ಚು ಮಾತ್ರ.
ಹಾಂ, ನೆಕ್ಸ್ಟ್.
ಡಿಸೈನ್ ಅದೇ.
ಡಿಸೈನ್ ಅದೇ ಬೇಡ ಅಂತ ಇದಾಯ್ತು.
ಸಾಫ್ಟ್ ಇದು ಒಂದ್ ಸೆರ್ಗೆಲ್ಲ ಹಾಕೊಂಡು.
ಚೆನ್ನಾಗಿ ಆಗ್ತದೆ ಕವಿತಾ ನಿಂಗೆ.
ಸಗತ್ತಾಗ್ತದೆ ಇದು ಬನ್ನಿ. ಇದಕ್ಕೆ ಏನು ಮೊಳೆ ಬಿದ್ದದ?
ಅದು ಈಗಿನ ಟ್ರೆಂಡ್ ಅದು. ಸುಮಾರು ಜನ ಹಾಕೊಂಡು ಆ ಕೇಳ್ತಾರೆ, ನಾ ಮುಂದೆ ಬರೋ ಸೆರ್ಗಾಕೆ.
ಅದೆಲ್ಲ ಬೇಡ, ನಮ್ಮ ಇಲ್ಲಿದಾಗಬೇಕು.
ಇದು ಹೆಚ್ಚಾಗಿ ಇದ್ರ ಮರು ದಿವಸ ಹಾಕ್ತಾರೆ. ಮನೇಲಿ ಹಾಕ್ಬೇಕ್ರಿ ಅವುಗಳು.
ಅದೆಲ್ಲ ಅಂಗಡಿ ಸೀರೆ ಇರ್ತದೆ, ಮರ್ದಿ ಸುಡೋಕಲ್ಲ. ಅವ್ರು ಹಾಸನ್ ಸೀರೆ ಎಲ್ಲ ಕೊಡ್ತಾರೆ ಅದು.
ಅದೇ ಉಟ್ಕೊಳ್ಬೇಕು.
ಅದು ಉಟ್ಕೊಳ್ಬೇಕು. ಡ್ರೆಸ್ ಮಾತ್ರ.
ಮುಖ ಚಂದ ಇವತ್ತು ಫ್ರೆಶ್ ಆಗಿದ್ರೆ ಕವಿತ ಹತ್ರ ಇದು ಮಾಡ್ಸೋಕಾಯ್ತಿತ್ತು. ರಾಶಿ ಜನ ನೋಡ್ತೀರಿ. ಕವಿತಾ, ನಿಂದು ಅದಕ್ಕೆ ಅಡ್ವರ್ಟೈಸ್ ಬಂದದ.
ನಾನು ಮಾಡ್ಕೊಳ್ತೀವಿ.
ಹಾ?
ನಾನು ಮಾಡ್ಕೊಳ್ತೀವಿ ಅಂದೆ.
ಎಂತದ?
ಎಂತ ಹೇಳ್ತಾ ಪವನ್?
ನಿನ್ನ ಮೊದಲಿನ ವಿಡಿಯೋಕ್ಕೆ ಅಡ್ವರ್ಟೈಸ್ ಬಂದದ.
ನಿಂದು ಯಾವ್ದು ವಿಡಿಯೋ ಹಾಕಿದ್ರು ಎಡಿಟ್ ಬರ್ತದೆ ನೋಡು.
ಎಂತಕ್ಕೆ?
ಎಂತಕ್ಕೇನ?
ನೀವು ಟ್ರೆಂಡ್ ಅಲ್ಲ. ಫುಲ್ ಬೆಳಕು, ಫುಲ್ ಬೆಳಕು.
ನಂಗೆ ಅದು ಫಸ್ಟ್ ಸುಮ್ಮನೆ ವಿಡಿಯೋ ಮಾಡೋದು ಚೆನ್ನಾಗಿ ಅನ್ಸ್ತದೆ ಇದೆಲ್ಲಕ್ಕಿಂತ ಅಲ್ಲ?
ಸುಮ್ಮನೆ ಹಾಕದ. ಆಯ್ತಾ?
ಬಾ ಇದು ಖಾಲಿ ಆಯ್ತು ಅಂತ ತಗೊಬಂದಾರ, ಓಪನ್ ಮಾಡ್ತಾವ್ರೆ ನೋಡ್ದೆ.
ಅಲ್ಲ, ಖಾಲಿ ಆದ್ದು ನೋಡಿದೆ.
ಇದನ್ನ ಇದನ್ನ.
ನೀ ಕೊಟ್ಟ ಐಡಿಯಾನ ಜಾಸ್ತಿ ಬೇಡ ಬೇಡ ಅಂತ.
ಇದಾದ್ರೆ ಅಷ್ಟೇ.
ಎಲ್ಲ ಮಡ್ಚಿ ಉದ್ದಕ್ಕೆ.
ಇದು ಮಾಡ್ಬಿಡು. ಅಪ್ ಮಾಡ್ಕೊಳ್ಳಿ.
ಕೆಲಸ ಮಾಡು, ಎಲ್ಲ ಇದಿಷ್ಟು ಮಾಡ್ಕೊಂಡು ನಾನು ಕಡೆಗೆ ಹಾಕುವ ತಲೆಗೆ ಇಟ್ಕೊಂಡು.
ಮಾಡುದ.
ಗರಮ ಉಳ್ಕೊತ್ತೆ ಉಳ್ಕೊತ್ತೆ.